ಅಲ್ವಾ?
ಖಂಡಿತ.
ಇವತ್ತು ನಾನು ಎತ್ತು ಊರು ಊರು ಓಡಾಡಿದ್ಕ ಇವತ್ತು ನಮಗ ಆ ಮರ್ಯಾದೆ ಕೊಡ್ತಾ ಇರೋದು ಅಲ್ವಾ?
ಹ್ಞೂ ಹ್ಞೂ ಹೌದಣ್ಣ.
ಕಾಲ್ ಕೆಳಗೆ ನುಗ್ಬಿಡೋಣ ನೀನ ಅವಾಗೂನು.
ಹ್ಞೂ
ಯಾಕ ಹಿಂಗೆ ಒಂದು ನೋಡ್ರಿ, ಇವಾಗ ಇಷ್ಟು ಮಾತಾಡ್ತಾ ಇದ್ದೀನಲ್ಲ, ಒಂದ್ ಆಯಿ ಎತ್ತ ಒದೆ ಎತ್ತಾಗಿದ್ರೆ ಇರೋದಾ?
ಹ್ಞೂ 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 ಇರ್ತಿರ್ಲಿಲ್ಲ.
ಹಾ, ಮಕ್ಕಳು ಒಂದೇ ಇವು ಒಂದೇ ಅಣ್ಣ.
ಹೌದು, ಖಂಡಿತ.
ಮೊಬೈಲ್ ಅಡ್ಡ ತರಬೇಡ.
ಅಲ್ಲ, ನೀವೆಲ್ಲ ನೋಡ್ಲಿ ಅಂತ ಅಂದ್ಬಿಟ್ಟು ನಮ್ಗೆ ಇದು ರೂಢಿ ಆಗ್ಬಿಟ್ಟೈತೆ.
ಬರ್ರಿ ಬರ್ರಿ ಅಣ್ಣ.
ಹ್ಮ್
ಹ್ಞೂ ಹೌದು.
ಎರಡು ಎತ್ತುನು ಅಷ್ಟೇ ಅಣ್ಣ, ಇದು ಅಷ್ಟೇ ನೀನೆ.
ಹ್ಞೂ ಹ್ಞೂ
ಯಾಕಂದ್ರೆ ಇವಾಗ ನಾವಿಲ್ಲಿ ಕೈ ಮುಟ್ಟದಾಗ ಗೊತ್ತಾಗ್ತದಲ್ಲ ನಿಮ್ಗೆ.
ಹೌದು.
ಎಲ್ಲ ನಮ್ಮ ಮುಟ್ರಿ, ಎರಡು ಎತ್ತುನು ಅಷ್ಟೇ ದೇವ್ರುಗಳು ಅನ್ಬೇಕು. ಇದು ರಾಮ ಲಕ್ಷ್ಮಣ. ಇವತ್ತು ಏನಾಗ್ಬಿಟ್ಟೈತೆ ಅಂದ್ರೆ ಕೆಲವೊಬ್ರು ಅಣ್ಣ, ಯಾರ್ದೋ ಒಬ್ರು ಸಮಸ್ಯೆ ಹೇಳಿದ್ರು, ಅವ್ರದ್ದು ಹಿಂಗೆ ಜಮೀನುಗಳದ್ದು ಇದು ಭಾಳ ತೊಂದರೆ ಇತ್ತಂತೆ. ಒಂದು ದೇವ್ರು ಮಾಡ್ಸಿದ್ರು, ಅಲ್ಲಿ ಕರ್ಕೊಂಡೋದ್ರು.
ಹ್ಞೂ ಹ್ಞೂ
ವರ್ಷ ವರ್ಷ 3 ವರ್ಷಕ್ಕೆ ಹೇಳ್ತಾವ್ರು ಅವ್ರು, ಯಾರು ಬೇಡಣ ನಿಮ್ಮ ಎತ್ತು ಬರ್ಬೇಕು ನಮಗಂತ.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟೋ ಒಳ್ಳೇದಾಗ್ಬಿಡ್ತಂತಣ್ಣ.
ಹೌದ್ರಾ?
ಈ ಬಸವಣ್ಣವ್ರು ಹೋಗಿ ಅಜ್ಜ ಇಕ್ತಾರಲ್ಲಣ್ಣ, ಯಾವುದೇ ಆಗಲಿ ಎತ್ತು ಬಸವಣ್ಣ ರೂಪದಲ್ಲಿ ಹೋಗಿ ಅವ್ರಿಗೆ ಆಶೀರ್ವಾದ ಮಾಡ್ಬಿಟ್ಟು ಬರೋದಿಲ್ಲ ಅಲ್ವಾ?
ಹ್ಞೂ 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 ಓಕೆ, ಹೌದು.
ಆ ಕಾರಣಕ್ಕೆ ನಮ್ಮ ಕೈಯಲ್ಲಾದ್ರೂ ಒಳ್ಳೇದು ಮಾಡೋಣ. ನಾನು ನಂದೇ ಅಂತ ನಾನು ಎಲ್ಲಿ ಹೇಳಿಲ್ಲ, ಪ್ರಪಂಚ ಎಲ್ಲ ನಾನೇ ಓಡಾಡಕತ್ತದ.
ಇಲ್ಲ ಅಣ್ಣ.
ಊರೂರ್ಗೂ ಕರ್ಸ್ರಿ, ಎತ್ತು ಮೇಯ್ಸಿರೋನ್ ಕರ್ಸ್ ಗೌರವ ಮಾಡ್ರಿ ಅಂತ ನಾನು ಹೇಳಿರೋದು.
ಹೌದು.
ಯಾರೇ ಆಗಲಿ ಎತ್ತು ಮೇಯ್ಸಿರೋನ್ಕ ಕರೆದು ಗೌರವ ಮಾಡ್ರಿ ಅಂತ. ವರ್ಷ 9 ಕಾಲ ಹುಲ್ಲಾಕ ಒಂದು ಕಷ್ಟ ಇರ್ತದೆ. ಇವತ್ತು ನೋಡ್ಬೋದು, 900 ಕಟ್ಟೈತೆ ಹುಲ್ಲು.
ಹ್ಞೂ ಹ್ಞೂ.
ಅಷ್ಟು ಹೆಚ್ಚು ಕಮ್ಮಿ 6-7 ಲಕ್ಷ ರೂಪಾಯಿ ಹುಲ್ಲದು. ಕೂಲಿನೇನೆ ಅರ್ಧಕ್ಕರ್ಧ ತಿಂದಾಕದೆ ಏನಣ್ಣ ಇನ್ನಾದ್ರೂ.